करता दुःख हरता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय देव जय देव जय मंगल मूर्ती हो श्री मंगल मूर्ती, दर्शन मात्रे मन कामना पूर्ती. जय देव जय.
Back to my new vlog, guys. ಇದು ಡೇ 2 ವ್ಲಾಗ್ ಆಗ್ತದೆ ನಿಮ್ಗೆ. ಇವತ್ತು ನಮ್ಮ ಮನೆಗೆ ಗಣಹೋಮ ಮತ್ತು ಸತ್ಯನಾರಾಯಣ ಕತೆ ಮತ್ತು ಶನಿ ಕತೆ ಇದೆ, ಅದೆಲ್ಲ ತೋರಿಸ್ತೀನಿ. ತೋರಿಸ್ತೀವಿ ಇವತ್ತು ಸೆಕೆಂಡ್ ಡೇ ವ್ಲಾಗ್ನ. ಇವತ್ತು ನಮ್ಮ ಮನೆ ಗಣಪತಿ ಮುಳಿಸ್ತೀವಿ. ಅದು ಮುಳ್ಸೋದೆಲ್ಲ ತೋರಿಸಿ ನಿಮ್ಗೆ ಇವತ್ತೊಂದು ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ನೋಡಿ ಗೈಸ್, ಹೋಮ ಹಾಕ್ಲಿಕ್ಕೆ ರೇತಿ ಬೇಕಾಗ್ತದೆ, ರೇತಿ ತರ್ಲಿಕ್ಕೆ ಬಂದಿದ್ದೆ ಮೇಲೆ.
ದೇವಾನಾಂ ಪೂಜಾ ಕರ್ಮ ಸಮಾರಭೆ ಪಂಚಧಾರೆ ಮಾಂ ದೇವಿ ಪವಿತ್ರಂ ಗುರುದಾಸನಂ. ಸುಮುಖ ಕಪಿಲಗಣಕಲಂಬೋದರ ವಿಘ್ನರಾಜಗಣಾಧಿಪ ಧೂಮ್ರಕೇತುಗಣಾಧ್ಯಕ್ಷ ಬಾಲಚಂದ್ರ ಗಜಾನನ ಪಾದಚೇತಾನಾಮನೆ ಪಡೇಶುನ್ಯಾದಪಿ ವಿದ್ಯಾರಂಭೆ ಜಾಪ್ರವೇಶಂ ಸದಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಃ न जायते. ಶುಕ್ಲಾಂ ಭರತಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಮುಕ್ತೇ ಸರ್ವವಿಘ್ನಸಿದ್ಧೇ ತಸ್ಮೈ ಶ್ರೀಗಣಾಧಿಪತಯೇ ನಮಃ. ಸರ್ವೇಷು ಕಾಲೇಷು ಸದೇಶೇಷು ಶುಭೇಷು ಕಾಲೇಷು ಸುರೇಶ್ವರಃ ಸರ್ವಸ್ವರೂಪಿ ಭಗವಾನ್ ನಮಸ್ಮಂಗಲಾಭಿವೃದ್ಧಿಃ ಯತ್ರ ಯೋಗೇಶ್ವರ ಕೃಷ್ಣ.
ಸದಾ ವಸಂತಂ ಹೃದಯಾರವಿಂದೇ ಸಂಭವಾಮಿ ಸಹಿತನಮಾಮಿ ನಿರ್ವಿಘ್ನಮಹಾಗಣಪತಯೇ ನಮಃ. ನೀರಾಜನದೀಪಂ ದರ್ಶಯಾಮಿ. ಪತ್ರಪುಷ್ಪಾಕ್ಷತಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಹಾಕ್ಬಿಡ್ರಿ. ಆರತಿ ತಗೊಳ್ಳಿ ಹಂಗೆ. ರಕ್ಷಾಂ ಧಾರಯಾಮಿ, ಶಿರಸಾ ಗೃಹ್ಣಾಮಿ. ಹಣಿಗಲ್ಲಿ ಕುಂಕುಮ ಇಟ್ಕೊಳ್ಳಿ, ಹಣಿಗಲ್ಲಿ ಕುಂಕುಮ ಇಟ್ಕೊಳ್ಳಿ. ಗುರುವಿನ ಆರತಿ ಎಲ್ಲ ಬದಿಗೆ. ಬಲಾಪಕರ್ಷಣ ಸ್ನಾನಂ ಸಮರ್ಪಯಾಮಿ. ಕ್ಷೀರೇಣ ಸ್ನಾಪಯಿಷ್ಯೆ. ಓಮಾಪ್ಯಾಯ ಸೋಮಿ ವಿಶ್ವದ ಸೋಮವೃಷ್ಣ್ಯಂ ಭವಾವಾಜ ಸಂಗತೆ. ಓಂ ತನ್ನೋ ಲಕ್ಷ್ಮೀ ಪ್ರಚೋದಯಾತು. ಸೂರ್ಯಪುತ್ರಾಯ ಶನೇಶ್ವರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತು. ಓಂ ಗಂಧದ್ವಾರಾಂತರಾದರ್ಶಾಂ ನಿತ್ಯಪುಷ್ಟಾಂಕರೇಷಿಣಿ ಈಶ್ವರೇಗುಂ ಸರ್ವಭೂತಾನಾಂ ತಾಮಿಹೋಪವೇಶ್ಯಂ. ಹರಿದ್ರಾ ಮಂಗಲೆ ಕಾಲೇ ಗೃಹೀತಾಂ ನಿದೇವತೆ ಮಾತೃಗ್ರಾಣ ಸ್ವಸ್ತಿಘ್ನ ಮುಖಾಚಂದ್ರಾಂಜಲಿಂ ಕುಂಕುಮಂ ಸರ್ವಸೌಭಾಗ್ಯಂ ಸೂಚಕಂ ಬಾಲಭೂಷಣಂ ಶ್ರೀ ಪುರುಷಂ ಜಗನ್ಮಾತರ ಜಪಾಕುಸುಮಸನ್ನಿಭಂ ಹರಿದ್ರಾ ಕುಂಕುಮೋದಕ ಸ್ನಾನಂ ಸತಿ ಸರ್ವಂ ಚೇತನ ತೈಲಮೇಶಸಿ ಸರ್ವಂ ಚೇತನ ಚೈತನ್ಯತೆ ತ್ವಂ ಭೂಮಿರ ಸರ್ವನಿಭಃ ತ್ವಂ ಚತ್ವಾರಿ ವಾಗ್ಪದಾನಿ ತ್ವಂ ಗುಣತ್ರಯಾತೀತಃ ತ್ವಂ ಅವಸ್ಥಾತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರತೀತೋ ತ್ವಂ ಶಕ್ತಿತ್ರಯಾತ್ಮಕಃ.
ಪಾಣಿಭ್ಯಾಂ प्रतिष्ठाप्य तत्पात्रे साक्षजलमासिच्य ईशान्यां निधाय मोक्षदकाष्ठानि निक्षिप्य गणपत्या प्रज्वाल्य दद्यात्।
ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಮಂದಾಯ ನಮಃ, ಶನೇಶ್ವರಾಯ ನಮಃ, ಪೂರ್ಣಾಯ ನಮಃ, ಮಂಗಳಾಯ ನಮಃ, ನಮಃ, ಅಸಿತಾಯ ನಮಃ, ಸೂರ್ಯಪುತ್ರಾಯ ನಮಃ, ಆಕಾಯ ನಮಃ, ಶಾಶ್ವತಾಯ ನಮಃ,
ವಿಷ್ಣೋಃ ವಿಷ್ಣುವೇದಾಯ ಬ್ರಹ್ಮಣೇ ಪುಷ್ಪೇ ವೈವಸ್ವನ್ವಂತರೆ ಕಲಿಯುಗ ಪಾರ್ಶ್ವೆ ಶ್ರೀಮದ್ಗೋದಾವರ್ಯಾः ಶಿವದಕ್ಷಿಣೆ ತೀರೆ ಗೋಕರ್ಣಮಂಡಲೆ ಗೋರಾರ್ಧೇಶೆ ಭಾಸ್ಕರಕ್ಷೇತ್ರ ಸತ್ಯವ್ರತೆ ಶನಿವಾರಮಿಕಾಬ್ದೆ.
ನಮಃ, ರುದ್ರವಾಹನಾಯ ನಮಃ. ಇತಿ ಸಮರ್ಪಯಾಮಿ. ದ್ವಾದಶ.
स्वाहा। देवेभ्यो गोत्रेभ्यो यज्ञाय परमात्मा इदं न मम पूर्णाहुतिमुत्तमाञ्जुहोति। सर्वं वै पूर्णाहुतिः सर्वमेवाप्नोति। अतो इयं वै पूर्णाहुतिः अस्यामेव प्रतिष्ठति। ततो मे पूर्णाहुति मुहूर्तः सुमुहूर्तोऽस्तु भवन्तो ब्रुवन्तो। ततो मे पूर्णाहुति।
ಫುಲ್ ಹೊಗೆ, ಮನೆ ಫುಲ್ ನಿಲ್ಲಕ್ ಆಗ್ತಿಲ್ಲ. ಸಿಕ್ಕಾಪಟ್ಟೆ ಹೋಮ ಗೀಮ, ಸಿಕ್ಕಾಪಟ್ಟೆ ಹೊಗೆ ಬರ್ತಾವ.
ಎರಡು
ಹಾಯ್ ಮಾಡ್ರಿ.
ನಮಸ್ಕಾರ ಹೇಮಿಗೆ.
ಎಷ್ಟು ಚಂದ ಬರ್ತದೆ ನೀನು.
ಸಾರಿ
ಕಣ್ಣು ಓಪನ್ ಮಾಡಿ.
ಫೋಟೋ ವಿಡಿಯೋ ಮಾಡ.
ನೋಡಿ, ಹೋಮ.
ಅಕ್ಷತೆ ಇಲ್ಲಿ ಕೊಡೆ.
ಅಕ್ಷತೆ ಕೊಡೆ.
ಇಲ್ಲಿ ಕೊಡೆ, ಅಕ್ಷತೆ ಕೊಡೆ ಇಲ್ಲಿ.
ಸರಿ ಕೊಡು.
ಎಂತ ಹುಡುಗಿ ನಮ್ಮದೈತಿ.
ಮಾಡಿರತಕ್ಕಂಥ ಒಂದು ಪೂಜೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿ ನಮಗೂ ನಮ್ಮ ಕುಟುಂಬಕ್ಕೆಲ್ಲ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಮಾಡಿಕೊಟ್ಟು ರಕ್ಷಣೆ ಮಾಡಬೇಕು. ಅದೇ ರೀತಿಯಾಗಿ ಮಾಡತಕ್ಕಂಥ ಉದ್ಯೋಗ, ವ್ಯವಹಾರ, ವ್ಯಾಪಾರದಲ್ಲಿ ಬರತಕ್ಕಂಥ ತೊಂದರೆಗಳನ್ನು ಎಲ್ಲ ನಿವಾರಣೆಯನ್ನು ಮಾಡಿಕೊಟ್ಟು ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಇನ್ನೂ ಹೆಚ್ಚಿನ ರೀತಿಯನ್ನು ದಯಪಾಲಿಸಿಕೊಟ್ಟು ಕಾಪಾಡಬೇಕು. ಜೊತೆಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿರ್ಬೋದು, ಆಯುರ ಆರೋಗ್ಯದಲ್ಲಿ ಬರತಕ್ಕಂಥ ತೊಂದರೆಗಳನ್ನೆಲ್ಲ ನಿವಾರಣೆಯನ್ನು ಮಾಡಿಕೊಟ್ಟು ಮಕ್ಕಳಿಗೆ ಉತ್ತಮ ರೀತಿಯಂತ ಒಳ್ಳೆ ವಿದ್ಯಾ ಬುದ್ಧಿಯನ್ನು ಕೊಟ್ಟು, ಜೊತೆಗೆ ಕುಟುಂಬದ ಸರ್ವ ಸದಸ್ಯರಿಗೂ ಸಹ ಉತ್ತಮ ರೀತಿಯಾಗಿರುವಂತಹ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸದಾಕಾಲ ನಮ್ಮ ಮನಸ್ಸಿನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸಿಕೊಡ್ತಾ ವಸ್ತು ವಾಹನಾದಿ ಸರ್ವ ಸುಖವನ್ನು ಕೊಟ್ಟು ಅನುಗ್ರಹಿಸಿ ಸದಾಕಾಲ ಈ ಮನೆಯಲ್ಲಿ ಸನ್ ಮಂಗಲ ಉಂಟು ಮಾಡುವಂತೆ ಸದಾಕಾಲ ನಿಮ್ಮ ಅನುಗ್ರಹ ಪರಿಪೂರ್ಣವಾಗಿರುವಂತೆ ಅನುಗ್ರಹವಿಟ್ಟು ನಮ್ಮನ್ನು ರಕ್ಷಣೆಯನ್ನು ಮಾಡ್ಕೊಡ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಗಲೇ. ಓಂ ಯೋ ವೇದಾದೋ ಸ್ವರಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ
ಗಣಹೋಮ ಸತ್ಯನಾರಾಯಣ ಕಥೆ ಎಲ್ಲ ಮುಗ್ದದೆ. ಈ ಮಹಾ ಮಂಗಳಾರತಿ ಮಾಡ್ತಿದ್ದಾರೆ. ಅದನ್ನ ಮಂಗಳಾರತಿ ಮಾಡೋದು ನಿಮ್ಗೆ ತೋರಿಸಿ, ಹಿಂಗೆ ನೆಕ್ಸ್ಟ್ ಊಟ ಗೀಟ ಮಾಡಿ ಸಂಜೆ ಏನಾದ್ರು.
जय देव जय देव जय मंगलमूर्ति, दर्शन मात्रे माना कामना मूर्ति। जय देव जय देव। अष्टो सिद्धि दासी संकट को वैरी, विघ्न विनाशन मंगल मूर्ति अधिकारी। कोटि सूरज प्रकाश ऐशी छवि तेरी, गंडस्थल मद मस्तक शोले शशि बारी। जय देव जय देव जय देव जय देव जय मंगल मूर्ति, दर्शन माते माना कामना मूर्ति। जय देव जय देव। भाव भगित कोई शरणागतावे, संतत संपत साबी भरपूरा पावे। ऐसे तुमो महाराजा मोको अति भावे, गोसावी नंदना निषदिन गुणगावे। जय देव जय देव जय मंगल मूर्ति, दर्शन माते माना कामना मूर्ति। जय देव जय देव। लक्ष्मी नारायण ಕಣ್ಣೀರ ಅಭಿಷೇಕ ಮಾಡಿದೆ, ಕರುಣ
ಹೊರಗಡೆ ತರಿಸಿದ್ದೀವಿ. ಊಟ ಎಲ್ಲ ಮನೆ ಒಳಗೆ ಇಟ್ಟಿದ್ದಾರೆ. ಈಗೆಲ್ಲ ಸ್ಲ್ಯಾಬ್ ಮೇಲೆ ತಗೊಂಡ್ ಬಂದು ಸ್ಲ್ಯಾಬ್ ಮೇಲೆ ಊಟ ಬಡಿಸ್ಬೇಕು ಈಗ.
Hold me close till I get up. Time is barely on our side. I don't
ಈಗ ಸಿಗಲ್ಲ ಊಟ ಎಲ್ಲ ಇಟ್ಟಾಯ್ತು ಮೇಲ್ಗಡೆ ಅಡಿಗೆ ಎಲ್ಲ.
ಹೌದು.
ಪಟ ಪಟ ಬಡಿಸ್ಬೇಕೀಗ. ಎಲ್ಲರೂ ಬಡಿಸಿ ಟೇಸ್ಟ್ ನೋಡ ಅಡಿಗೆ ಹೆಂಗ್ ಮಾಡಿದಾರ ಅಂತ.
We chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the
ಈಗ ಮನೆಯಿಂದ ಊಟ ಗೀಟ ಮಾಡಿ, ಮನೆ ಊಟ ಗೀಟ ಮಾಡಿ ಪೂಜೆ ಗೀಜೆ ಮುಗಿಸ್ಕೊಂಡು ಈಗ ನಮ್ಮ ಏರಿಯಾ ಹತ್ರ ಬಂದಿದ್ದೀನಿ. ನಮ್ಮ ಏರಿಯಾ ಈಗ ನಮ್ಮ ಏರಿಯಾ ಗಣಪತಿ ಮುಳಿಸ್ತಾರೆ ಇವತ್ತು. ಅದ್ ಹೆಂಗೆ ನಿಂಗೆ ತೋರಿಸ್ತೀನಿ ಹಂಗ. ಸಲ ಪರ್ಮಿಷನ್ ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ಲಾಸ್ಟಿಗೂ ಪರ್ಮಿಷನ್ ಕೊಟ್ರು. ನಮ್ ಸಿರ್ಸಲ ಫಸ್ಟ್ ಇದೆ ನಮ್ TS road Ganapati ಮುಳಿಸ್ತಾರೆ ಇವತ್ತು. TS road Ganapati diesel ನೋಡ್ಕೊಂಡ್ ಬಂದಿದ್ದೀನಿ. ನೋಡ್ಕೊಂಡ್ ಬಂದು ಈಗ ಮತ್ ಮನೆಗ್ ಬಂದೆ. ಈಗ ಲಾಸ್ಟ್ ಮಹಾಮಂಗಳಾರತಿ ಮತ್ತೆ ದೇವರಿಗೆ ಹೇಳಿಕೆ ಮಾಡ್ಕೊಂತೀವಿ. ಹೇಳಿಕೆ ಮಾಡ್ಕೊಂಡು ಡೈರೆಕ್ಟ್ ಚಿಲ್ಮಿಕೆರೆ ಗಣಪತಿ ಮುಳ್ಸೋದೆ. ಅದೆಲ್ಲ ಹೆಂಗ ತೋರಿಸ್ತೀನಿ ನಿಮ್ಗೆ.
ಹಾ ಬಾ ಬಾ ಹೊರ ಬಾ ಹೊರ ಬಾ. ಹಚ್ ಬಾ ಇಲ್ಲಿ ಬೇಗ ಬಾ. ಇಲ್ಲ ಹಚ್ ಬಾ ಇಲ್ಲಿ. ಆದಿಲ್ ಬರ.
ಗಣಪತಿ ಬಪ್ಪ
ಮೋರಿಯಾ.
ಗಣಪತಿ ಬಪ್ಪ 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 ಗಣಪತಿ ಬಪ್ಪ. ಗಣಪತಿ ಬಪ್ಪ ಗಣಪತಿ ಬಪ್ಪ.
ಹೋಗುರು.
ಗಣಪತಿ ಬಪ್ಪ ಮಂಗಲಮೂರ್ತಿ, ಗಣಪತಿ ಬಪ್ಪ ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ, ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ, ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ. ಗಜಾನನ ಮಹಾರಾಜ್ ಕಿ ಗಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಶ್ರೀ ಶ್ರೀ ಮಹಾಗಣಪತಿಯೇ, ಲಂಬೋದರ ಮಹಾರಾಜನೇ, ವಿಘ್ನ ವಿನಾಶಕ ಮಹಾರಾಜನೇ, ಪರಂಪರೆಯಂತೆ ಪ್ರತಿ ವರ್ಷದ ಸಂಪ್ರದಾಯದಂತೆ ಭಕ್ತರಾದ ಶ್ರೀ ಚಿದಂಬರ್ ಆತ್ಮಾರಾಮ್ ಮುರುಡೇಶ್ವರ ಅವರ ನಿವಾಸದಲ್ಲಿ ತಮ್ಮನ್ನ ಬರಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಕುಟುಂಬದ ಎಲ್ಲ ಸದಸ್ಯರೊಡನೆ ಬಂಧು ಬಾಂಧವರೊಡನೆ ಸೇರಿ ನಿನ್ನ ಸೇವೆಯನ್ನ ಶಕ್ತ್ಯಾನುಸಾರ ಮಾಡಿದ್ದಾರೆ. ಈ ಸೇವೆಯಲ್ಲಿ ಏನಾದರೂ ಅರಿತೋ ಅರಿದೆಯೋ, ಗೊತ್ತಿದ್ದೋ ಗೊತ್ತಿಲ್ಲದೆ ಏನಾದರೂ ತಪ್ಪು ಒಪ್ಪುಗಳಾಗಿದ್ದರೆ ದಯವಿಟ್ಟು ಮನ್ನಿಸಿ, ನಮ್ಮ ಸೇವೆಯನ್ನ ಸ್ವೀಕರಿಸಿ ಸಂತೃಪ್ತನಾಗುವಂಥ ನಾವೆಲ್ಲರೂ ಬೇಡ್ಕೊಳ್ತೇವೆ. ಮತ್ತೆ ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಶಕ್ತಿಯಿಂದ ವಿಜೃಂಭಣೆಯಿಂದ ಮಾಡುವಂತ ಶಕ್ತಿಯನ್ನ ಎಲ್ಲರಿಗೂ ದಯಪಾಲಿಸಬೇಕು. ಈ ಕುಟುಂಬದ ಎಲ್ಲಾ ಸದಸ್ಯರಿಗೂ ಬಂಧು ಬಾಂಧವರಿಗೂ ತನ್ನ ರಕ್ಷಣೆ ತಾವು ಮಹಾಗಣಪತಿ ಎಲ್ಲರಿಗೂ ರಕ್ಷಣೆಯನ್ನು ಒದಗಿಸಬೇಕು ಅಂತ ಹೇಳಿ ಮನಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರದೊಂದಿಗೆ ತಮ್ಮೆಲ್ಲರಲ್ಲೂ ಮಹಾಗಣಪತಿಯಲ್ಲಿ ನಾವು ಬೇಡಿಕೊಳ್ಳುತ್ತೇವೆ.
ಬೋಲೋ ಶ್ರೀ ಲಂಬೋದರ ಮಹಾರಾಜ ಕಿ, ಬೋಲೋ ಶ್ರೀ ವಿಘ್ನನಾಶ ಮಹಾರಾಜ ಕಿ.
ಮೋರಿಯಾ ರೇ ಮೋರಿಯಾ ರೇ ಬಪ್ಪ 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 ಮೋರಿಯಾ ರೇ.
ಫೈನಲ್ ಹೊಂಟಿದ್ವಿ ಗಣಪತಿ ಮುಡಿಸ್ಲಿಕ್ಕೆ, ನಿಮ್ಗೆ ತೋರಿಸ್ತೀನಿ. ಫೈನಲ್ ಗಣಪತಿ ಮುಡಿಸ್ಲಿಕ್ಕೆ ಹೊಂಟಿದ್ವಿ, ಪಟಾಕಿ ಎಲ್ಲ ಹೊಡ್ಕೊಂತ ಮಸ್ತ್ ಮಜಾ ಬರ್ತದೆ ಗೈಸ್. ಒಂದ್ ಕಡೆಯಿಂದ ಬೇಜಾರು, ಮತ್ತೆ ಮುಂದಿನ ವರ್ಷನೇ, ಮತ್ತೆ ಸದ್ಯ ಅಲ್ಲೂ ಇಲ್ಲ, ಮತ್ತೆ ಮುಂದಿನ ವರ್ಷ ಮಟ್ಟ ಕಾಯ್ಬೇಕು. ಗೈಸ್ ಜಸ್ಟ್ ಫಿಲ್ಮ್ ಮೇಕರ್ ಹತ್ರ ಬಂದಿದ್ದೀವಿ, ಸಿಕ್ಕಾಪಟ್ಟೆ ಜನ ಇದಾರೆ, ಅವ್ರದ್ದೆಲ್ಲ ಆದ್ಮೇಲೆ ನಮ್ದು. ಗೈಸ್ ಹೆವಿ ರಶ್ ಇದೆ ಇಲ್ಲಿ.
ಗೈಸ್, ಜಸ್ಟ್ ಗಣಪತಿ ಎಲ್ಲ ಮುಳಿಸ್ಕೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಮಾಡಕ್ಕಾಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ನಾಯ್ಸ್ ಇತ್ತು ಅಲ್ಲೆಲ್ಲ. ಕ್ಲಿಪ್ ಆಗ್ತದೆ ಅದ್ ನೋಡಿ. ಹಂಗೆ ಈಗ ಮನೆಗೆ ಬಂದು, ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಾಳೆ ಎಲ್ಲ ಶಿರಸಿ ಗಣಪತಿ ಎಲ್ಲ ತೋರಿಸ್ತೀನಿ. ಅದನ್ನ ತೋರಿಸಿ ನಿಮ್ಗೆ ಹಂಗೆ ಡಿಜೆ ಎಲ್ಲ ತೋರಿಸಿ ಕಂಟಿನ್ಯೂ ಮಾಡ್ತೀನಿ. Bye guys.
Yeah.